Hello hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವ? ನಾನು ಕೂಡ ಚೆನ್ನಾಗಿದ್ದೇನೆ. ತುಂಬ ದಿನ ಆಯಿತು ವ್ಲಾಗ್ ಮಾಡದೆ, ನಾನು ಇವತ್ತು ವ್ಲಾಗ್ ಮಾಡ್ತಾ ಇದ್ದೇನೆ. ಚಿಕನ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ, ಮತ್ತೆ ಮಾಡೋದು ಹಾಗೆ ಅವರು ಬಂದ ಮೇಲೆ ಮಾಡೋದು. ಮತ್ತು ಜ್ಯೂಸ್ ಕೂಡ ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ದೇನೆ. ಮತ್ತು ಕರೆಂಟ್ ಹೋದರೆ ಅದಕ್ಕೆ ಈಗ ಬೇಗ ಬೇಗ ಸ್ವಲ್ಪ ಮಸಾಲೆ ಎಲ್ಲ ರೆಡಿ ಮಾಡಿ ಬಿಡ್ತೇನೆ. ಕರೆಂಟ್ ಹೋದರೆ ಮತ್ತೆ ಇಲ್ಲ. ಹಾಗೆ ಹಸಿ ಮೆಣಸಿನಕಾಯಿ ರೆಡಿ ಆಯಿತು ನೋಡಿ. ಅದರ ಸಹ ಇದು ಮತ್ತೆ ಎಲ್ಲ ರೆಡಿ ಮಾಡ್ಬೋದಲ್ವ, ಎಲ್ಲ ಇದು ಮಸಾಲೆ ಎಲ್ಲ ರೆಡಿ ಇದ್ದರೆ ಹಾಗೆ. ಈಗ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಅನ್ನು ಬೆಳ್ಳುಳ್ಳಿ ಮತ್ತು ಶುಂಠಿ ಅದು ಕೂಡ ಆಯಿತು. ಇವತ್ತಿಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾನೀಗ ಮಾಡಿದ್ದೇನೆ, ರೆಡಿ ಮಾಡಿದ್ದೇನೆ. ಯಾಕೆ ಗೊತ್ತುಂಟ, ಇಲ್ಲಿ ಮಳೆ ತುಂಬ ಉಂಟು, ಮಳೆ ಕೂಡ ಉಂಟು, ಸಿಡಿಲು ಕೂಡ ಉಂಟು ನೋಡಿ. ಇವತ್ತು ಕಡಬದಲ್ಲಿ ಫುಲ್ಲು ಮಳೆ ನೋಡಿ ಅಂತೆ, ಮಳೆ ನೋಡಿ, ಒಂದು ವಾರ ಆಯಿತು ಮಳೆ ಇಲ್ಲದೆ. ಆ ಮಳೆ ಇವತ್ತೇ ಬರಬೇಕಾ ನೋಡಿ. ಮಳೆ ಮತ್ತು ಇದು ಸಿಡಿಲು ಮಿಂಚು ಎಲ್ಲ ಒಟ್ಟಿಗೆ, ಮಳೆ ಗಾಳಿ ಸಿಡಿಲೆಲ್ಲ ಒಟ್ಟಿಗೆ ಉಂಟು. ಹಾಗೆ ನಾನು ಅದನ್ನೆಲ್ಲ ಸ್ವಲ್ಪ ಗ್ರೈಂಡ್ ಎಲ್ಲ ಮಾಡಿ ಇಟ್ಟದ್ದು. ಮತ್ತು ನೈಟಿಗೆ ಬೇಕಲ್ವ, ರೆಡಿ ಮಾಡಬೇಕಲ್ಲ ಹಾಗೆ. ಮತ್ತು ಇವತ್ತಲ್ಲಿ ನಮ್ಮ ಮನೆಯಲ್ಲಿ ಸ್ಪೆಷಲ್, ಇವತ್ತೊಬ್ಬರು ಗೆಸ್ಟ್ ಬರ್ತಾ ಇದ್ದಾರೆ ನಮ್ಮ ಮನೆಗೆ. ಎರಡು ವರ್ಷ ಆಯಿತು ಅವರು ಬರದೆ, ನಾನು ಕೂಡ ನೋಡಲಿಲ್ಲ. ಹಾಗೆ ಅವರಿಗೆ ಇವತ್ತು ಮೀಟ್ ಆಗಲಿಕ್ಕೆ ನಾನು. ಮತ್ತು ನನ್ನ ಇವತ್ತು ಈಗಿನ ಚಿಕ್ಕ ಒಂದು ಬೇಬಿ ಉಂಟಲ್ವ, ಅವ್ರು ಫಸ್ಟ್ ಅವರಿಗೆ ಮೀಟ್ ಆಗೋದು. ಹಾಗೆ ಈ ಮನೆ ಕೂಡ ಇವತ್ತೇ ಬರಬೇಕಾ ನೋಡಿ. ಅವರೀಗ ಬರಲಿಕ್ಕೆ ಹತ್ತಿರ ಹತ್ತಿರ ಆದರು, ಆವಾಗ ಫೋನ್ ಮಾಡಿದರು ಬರ್ತಿದ್ದೇವೆ ಅಂತ. ಹಾಗೆ ಸಡನ್ನಾಗಿ ಬರ್ತಾ ಇರೋದು ಇಲ್ಲಿಗೆ. ಅವರು ಊರಿಗೆ ಬಂದೆ ಒಂದು ಎರಡು ಮೂರು ದಿವಸ ಆಯಿತು ಅಷ್ಟೇ. ಮತ್ತು ನನ್ನ ನಾನು ಕೂಡ ಮನೆಗೆ ಹೋಗಲಿಲ್ಲ, ಅಂದರೆ ಮಕ್ಕಳಿಗೆ ಅಲ್ಲಿ ಎಕ್ಸಾಮ್ ನಡೀತಾ ಉಂಟು, ಹಾಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗೆ ಅವರೇ ಬರ್ತಾ ಇದ್ದಾರೆ ನಮ್ಮನ್ನು ಮೀಟ್ ಆಗಲಿಕ್ಕೆ. ನಾನು ಕೂಡ ವೀಡಿಯೋಸ್ ಎಲ್ಲ ಮಾಡಲಿಲ್ಲ, ಒಂದು ವಾರನೇ ಆಯಿತು ವೀಡಿಯೋಸ್ ಎಲ್ಲ ಹಾಕದೆ. ನಾನು ಸ್ವಲ್ಪ ಹುಷಾರು ಇರಲಿಲ್ಲ, ಮತ್ತು ನನ್ನ ಚಿಕ್ಕ ಬೇಬಿ ಉಂಟಲ್ವ, ಅವಳು ಕೂಡ ಹುಷಾರಿಲ್ಲ. ಹಾಗೆ ಡೈಲಿ ವೀಡಿಯೋ ಕೂಡ ಹಾಕಲಿಕ್ಕೆ ಆಗ್ತಿರಲಿಲ್ಲ ಇಲ್ಲಲ್ಲ. ಇವತ್ತಂದರೆ ಒಂದು ವೀಡಿಯೋ ಮಾಡುವ, ನಿಮ್ಮೊಟ್ಟಿಗೆ ಶೇರ್ ಮಾಡುವ ಅಂತ ನಾನೀಗ ವೀಡಿಯೋ ಮಾಡ್ತಾ ಇದ್ದೇನೆ. ನೋಡಿ ನಮ್ಮದು ಇದು ಮರ ನೋಡಿ, ಇದು ಲಕ್ಷ್ಮಣ ಫಲ ಉಂಟಲ್ವ, ಆ ಥರದ್ದು ಮರ. ತುಂಬ ಹೂವಿದ್ದಿದೆ, ಒಂದು ಕೂಡ ಆಗಲಿಲ್ಲ ಕಾಯಿ. ವರ್ಷ ಆದಮೇಲೆ ಬರುವುದಲ್ವ. ಹಾಗೆ ನೋಡಿ ಸ್ವಲ್ಪ ಸ್ವೀಟ್ ರೆಡಿ ಮಾಡಿ ಇಟ್ಟಿದ್ದೇನೆ, ಪಾಯಸ. ಮತ್ತು ಇನ್ನೂ ಇನ್ನಾಗಬೇಕಷ್ಟೇ ಎಲ್ಲ. ಸ್ವೀಟ್ ಒಂದು ಮಾಡಿಟ್ಟಿದ್ದೇನೆ, ಮತ್ತು ಸ್ವಲ್ಪ ಜ್ಯೂಸ್ ಎಲ್ಲ ಮಾಡಿಟ್ಟಿದ್ದೇನೆ ಹಾಗೆ.
ನನ್ನ ಮಕ್ಕಳು ನೋಡಿ ಭಾರಿ ಖುಷಿಯಲ್ಲಿದ್ದಾರೆ. ಇವರೇ ನಮ್ಮ ಗೆಸ್ಟ್.
Hi friends.
ನನ್ನ ತಮ್ಮ ಬಂದ ನೋಡಿ, ಈಗ ನಾನು ಹಾರ್ಲಿಕ್ಸ್ ಕೊಡ್ತಾ ಇದ್ದೇನೆ. Welcome drinks ಉಂಟಲ್ವ, ಕೊಡ್ತಾ ಇದ್ದೇನೆ. ತಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ, ನನ್ನ ತಂಗಿ ಕೂಡ ಬಂದಿದ್ದಾರೆ, ಮತ್ತು ಮಕ್ಕಳು ಕೂಡ ಬಂದಿದ್ದಾರೆ. ಹಾಗೆ ನೋಡಿ ಹಾಕ್ತಾ ಇದ್ದೇನೆ ಗ್ಲಾಸಿಗೆಲ್ಲ, ಅವರಿಗೆಲ್ಲ ಕೊಟ್ಟು ಮತ್ತೆ ಆದರೆ ವೀಡಿಯೋ ಎಲ್ಲ ಮಾಡ್ತೇನೆ. ನಾನು ನೈಟಿಗೆ ಈಗ ವೀಡಿಯೋ ಶೂಟ್ ಶೂಟ್ ಮಾಡ್ತಾ ಇದ್ದೇನೆ. ಗೀ ರೈಸ್ ರೆಡಿ ಮಾಡ್ತಾ ಇದ್ದೇನೆ. ಚಿಕನ್ ಕರಿ ಎಲ್ಲ ಆಯಿತು, ಈಗ ಗೀ ಸ ಗೀ ರೈಸ್ ಕೂಡ ರೆಡಿ ಆಗ್ತಾ ಬಂತು. ಮತ್ತು ನೋಡಿ ಕಬಾಬ್ ಕೂಡ ಮಾಡ್ತಾ ಇದ್ದೇನೆ ಈ ಸೈಡಿಂದ. ಇವತ್ತು ನೈಟಿಗೆ ಒಂದು ಆಯಿತು, ಗೀ ರೈಸ್ ಮತ್ತು ಚಿಕನ್ ಕರಿ ಮತ್ತು ಕಬಾಬ್ ರೆಡಿ ಆಯಿತು. ಇವತ್ತು ನೈಟಿಗೆ ಇಷ್ಟೇ ನಾನು ಮಾಡಿದ್ದು. ನನಗೆ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ, ನಾನು ಇದ್ದಷ್ಟು ಮಾಡಿದ್ದೇನೆ. ಮತ್ತೆ ತಮ್ಮ ಏನೆಲ್ಲ ತಂದಿದ್ದಾನೆ ಅಂತ ಇದೇ ವೀಡಿಯೋಲಿ ತೋರಿಸ್ತೇನೆ, ಓಕೆ ನೋಡಿ.
Two thousand years later.
Friends, ನಾನು ನೋಡಿ ಪುನಃ ವೀಡಿಯೋ ಮಾಡ್ತಾ ಇದ್ದೇನೆ. ಮನೆಗೆ ಗೆಸ್ಟ್ ಬಂದಿದ್ದಾರೆ ಅಂತ ನಾನು ಆಗಲೇ ಆಲ್ರೆಡಿ ಹೇಳಿದ್ದೇನೆ. ಬಂದು ಕೂಡ ಆಯಿತು, ಹೋಗಿ ಕೂಡ ಆಯಿತು. ಈಗ ವೀಡಿಯೋನ ನಿಮಗೆ ಹಾಕ್ತಾ ಇದ್ದೇನೆ.
ನನ್ನ ತಮ್ಮ ಬೆಹರಿನಿಂದ ಬಂದಿದ್ದ, ಮತ್ತು ನನ್ನ ಅಪ್ಪ ಅಮ್ಮ ಬಂದಿದ್ದರು, ಮತ್ತು ರಹ ಸಲ್ಮ ಬಂದಿದ್ದರು. ಅವರು ಕೂಡ ಡೈಲಿ ವ್ಲಾಗ್ ಮಾಡ್ತಾ ಇದ್ದಾರೆ, ನೋಡುತ್ತಿರ್ಬೋದು ನನ್ನ ತಂಗಿ. ಹಾಗೆ ಅವರು ಬಂದು ಎರಡು ದಿವಸ ಇದ್ದರು. ಇವಾಗ ಹೋದರು ಅವರು, ಇವತ್ತು ಮಾರ್ನಿಂಗ್ ಹೋದದ್ದು. ನಾನು ಯಾವ ವೀಡಿಯೋ ಕೂಡ ಹಾಕಲಿಲ್ಲ, ಎರಡು ದಿನ ಆಯಿತು. ನಾನು ಬರುವಾಗ ಒಂದು ಕ್ಲಿಪ್ ಹಾಕಿದ್ದೇನೆ ಅಷ್ಟೇ. ಮತ್ತು ಇವಾಗ ನೋಡಿ, ಅವನು ಹೋದ್ಮೇಲೆ ಎಂತೆಲ್ಲ ನನಗೋಸ್ಕರ ತಂದಿದ್ದಾನೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ. ಏನೆಲ್ಲ ತಂದಿದ್ದಾನೆ ಅಲ್ಲಿಂದ ಗಲ್ಫಿಂದ ಅಂತ ನೋಡುವ, ನಿಮಗೆ ತೋರಿಸ್ತಾ ಇದ್ದೇನೆ. ನನ್ನ ತಮ್ಮ ಬರುವಾಗ ಎಂತೆಲ್ಲ ತಂದಿದ್ದಾನೆ ಅಂತ ನೋಡುವ. ನೋಡಿ, ಇದು ನನ್ನ ಮಕ್ಕಳಿಗೆ ವಾಚ್ ತಗೊಂಡು ಬಂದಿದ್ದೆ. ನನ್ನ ನನ್ನ ಮಗನಿಗೆ ಮತ್ತು ನನ್ನ ಮಗನಿಗೆ ವಾಚ್ ಆಲ್ರೆಡಿ ಓಪನ್ ಮಾಡಿದ್ದಾರೆ ನೋಡಿ ಮಕ್ಕಳು. ಹಾಗೆ ಆಲ್ರೆಡಿ ಮಕ್ಕಳು ಓಪನ್ ಮಾಡಿದ್ದಾರೆ. ಇದು ನೋಡಿ, ಇದು ನನ್ನ ಮಗಂದು ವಾಚ್. ನನ್ನ ಮಗನಿಗೆ ವಾಚ್ ತಗೊಂಡು ಬಂದಿದ್ದಾನೆ ನೋಡಿ. ಈಗೆಲ್ಲ ಸಿಸ್ಟಮಿಟಿ ಎಲ್ಲ ಚೆಂದ ಇರ್ತದಲ್ವ ವಾಚ್ ಇದೆಲ್ಲ ನೋಡಿ ಅಂತ. ಅವನು ಸ್ಕೂಲಿಗೆ ಹೋಗುವಾಗ ಇದನ್ನು ತಗೊಂಡು ಹೋಗಲಿಲ್ಲ. ಹಾಗೆ ನೋಡಿ, ಇದು ನನ್ನ ಮಗಂದು ಸೇಮ್ ಇನ್ನೊಂದು ವಾಚ್ ನನ್ನ ಮಗನಿಗೆ ತಂದಿದ್ದಾನೆ, ಅದು ಕೂಡ ತೋರಿಸ್ತೇನೆ ನಿಮಗೆ ನೋಡಿ. ಇದು ಕೂಡ ಸೇಮ್ ವಾಚ್. ಹಾಗೆ ನೋಡಿ, ಇದರಲ್ಲಿ ಎಂತ ಗೊತ್ತುಂಟ, ಎರಡು ಬೆಲ್ಟ್ ಬರ್ತದೆ ನೋಡಿ. ಅವರಿಗೆ ಯಾವುದು ಇಷ್ಟ ಆಗ್ತದೆ ಅದನ್ನು ಹಾಕ್ಕೊಳ್ತಾರೆ. ಹಾಗೆ ಇದರಲ್ಲಿ ಕೂಡ ಸೇಮ್ ಎರಡು ಬೆಲ್ಟ್ ಬಂದಿದೆ ಇದರಲ್ಲಿ ಕೂಡ. ಮತ್ತು ಚಾರ್ಜರ್ ಕೂಡ ಉಂಟು. ಇದರದ್ದು ಬೇರೆ ಚಾರ್ಜರ್, ಇದರದ್ದು ಬೇರೆನೇ ಚಾರ್ಜರ್ ಉಂಟು. ಹಾಗೆ ಇದು ನಮ್ಮ ಮಕ್ಕಳಿದ್ದು. ಇದರಲ್ಲಿ ಏನಿರ್ಬೋದು, ಇದು ಕೂಡ ವಾಚೆ ನೋಡಿ. ಇದು ನಮ್ಮ ಹಸ್ಬೆಂಡಿಗೆ ಅಂತ ತಂದದ್ದು ವಾಚ್ ನೋಡಿ. ಇದು ಕ್ವಾಲಿಟಿ ಎಲ್ಲ ಚೆಂದ ಉಂಟು ವಾಚಿದ್ದು. ಇದರಲ್ಲಿ ಒಂದು ತಲೆದಿಂಬು ಕೂಡ ಉಂಟಾಯ್ತಾ. ಇದು ಕೂಡ ಚೆಂದ ಉಂಟು ವಾಚ್. ಆಲ್ರೆಡಿ ನಾವೆಲ್ಲ ಓಪನ್ ಮಾಡಿ ನೋಡಿದ್ದೇವೆ. ಮತ್ತು ನನಗೆ ಕೂಡ ನೋಡಿ ತಂದಿದ್ದಾನೆ ನೋಡಿ ಅಂತೆ. ಎಲ್ರಿಗೂ ಕೂಡ ಒಂದೊಂದು ವಾಚ್. ನಂದೀಗ ನಾನು ಸರಿ ನೋಡಲೇ ಇಲ್ಲ ನಂದು ವಾಚ್, ಈಗ ನೋಡ್ತಾ ಇದ್ದೇನೆ. ಮತ್ತು ನಾನು ಇದು ಚಾರ್ಜ್ ಕೂಡ ಇಡಲಿಲ್ಲ ಇದಕ್ಕೆ.
ನೋಡಿ, ನಾನು ಇದಕ್ಕೆ ಈಗ ಚಾರ್ಜ್ ಮಾಡಲಿಲ್ಲ. ಎಷ್ಟು ಚೆಂದ ಉಂಟಲ್ವಾ, ಸೂಪರ್ ಉಂಟಲ್ವಾ? ಒಳ್ಳೆ ಚಂದ ಇದು ಕ್ವಾಲಿಟಿದು ತಂದಿದ್ದಾನೆ, ರೇಟಿದ್ದು ಕೂಡ ತಂದಿದ್ದಾನೆ. ಹಾಗೆ ಇದರಲ್ಲಿ ಕೂಡ ಉಂಟು, ಇದರಲ್ಲಿ ಚೈನ್ ಕೂಡ ಉಂಟು, ಬೆಲ್ಟ್ ಕೂಡ ಉಂಟು ನೋಡಿ, ಬೆಲ್ಟ್ ಉಂಟು. ಮತ್ತೊಂದು ನೋಡಿ ಈ ಥರ ಒಂದು ಬ್ರೇಸ್ಲೆಟ್ ಥರ ಬಂದುಂಟು ನೋಡಿ, ಚೈನ್ ಚೆಂದ ಉಂಟಲ್ವಾ? ಇನ್ನು ಇದೆಲ್ಲ ಸೆಟ್ಟಿಂಗ್ ಮಾಡಬೇಕು, ನಾನು ಮಾಡಲಿಲ್ಲ. ಅವನು ಸೆಟ್ಟಿಂಗ್ ಮಾಡಿ ಕೊಡ್ತೇನೆ ಅಂತ ಹೇಳಿದ. ನಾನು ಬ್ಯುಸಿ ಇದ್ದೆ ಅಲ್ವಾ, ಹಾಗೆ ಬೇಡ ನಾನು ನಿಮ್ಗೆ ರೆಡಿ ಮಾಡ್ತೇನೆ ಅಂತ ಹೇಳಿದೆ. ನೋಡಿ ಇದು ಇದರದ್ದು ಚಾರ್ಜರ್. ಇದು ಇದು ವಾಚ್ ಆಯಿತು, ನಾಲ್ಕು ವಾಚ್ ಆಯಿತು ನಮಗೆ, ನಾಲ್ಕು ಜನಕ್ಕೆ ನಾಲ್ಕು ವಾಚ್ ಆಯಿತು. ಅದೆಲ್ಲ ಸೈಡಿಗೆ ಇಡುವ. ಮತ್ತು ಇದು ನೋಡಿ ಮಕ್ಕಳಿಗೆ ಕಲರ್ ಪೆನ್ಸಿಲ್, ಇಬ್ಬರಿಗೆ ಕೂಡ ಇದು, ಎರಡು ಮಕ್ಕಳಿಗೆ ಕೂಡ ಶೇರ್ ಮಾಡಲಿಕ್ಕೆ ಹಾಗೆ. ಇದೊಂದು ಬಾಕ್ಸು, ಇದರಲ್ಲಿ ಎಲ್ಲ ಕಲರ್ ಉಂಟು. ಮತ್ತು ಇದರಲ್ಲಿ ಎಲ್ಲ ಕಲರ್ ಎರಡೆರಡು ಉಂಟು, ಹಾಗೆ ಇಬ್ಬರಿಗೆ ಕೂಡ ಆಗ್ತದೆ ಹಾಗೆ. ಟ್ವೆಂಟಿ ಫೋರ್ ಪೀಸ್ ಉಂಟು, ಅಂದರೆ ಎಲ್ಲ ಎರಡೆರಡು ಉಂಟು, ಒಂದೊಂದು ಕಲರ್ ಎರಡೆರಡು ಉಂಟು, ಹಾಗೆ ಇಬ್ಬರಿಗೆ ಆಗ್ತದೆ. ಮತ್ತು ನೋಡಿ ಕಂಪಸ್ ಬಾಕ್ಸ್ ನೋಡಿ, ಹ್ಞೂ ಇದರಲ್ಲಿ ಎಲ್ಲ ಉಂಟು. ಸೇಮ್ ತಂದಿದ್ದಾನೆ ಇಬ್ಬರಿಗೆ ಕೂಡ, ಕಲರ್ ಮಾತ್ರ ಬೇರೆ ಬೇರೆ ತೆಕ್ಕೊಂಡು ಬಂದಿದ್ದಾನೆ ಹಾಗೆ. ಮತ್ತು ಇಬ್ಬರು ಕೂಡ ಮತ್ತೆ ಇದು ಮಾಡ್ತಾರಲ್ವಾ ಹಾಗೆ. ನೋಡಿ ಸೇಮ್ ಕಲರ್ ಮಾತ್ರ ಬೇರೆ ಬೇರೆ, ಎರಡು ಕಂಪಸ್ ಬಾಕ್ಸ್ ಬಾಕ್ಸ್ ತಗೊಂಡು ಬಂದಿದ್ದಾನೆ. ಮತ್ತು ಎಂತ ಉಂಟು ನೋಡಿ, ಇದು ನೋಡಿ ಕಲರಿಂಗ್, ಇದು ಕೂಡ ಓಪನ್ ಮಾಡಿದ್ದಾರೆ ಆಲ್ರೆಡಿ, ಯೂಸ್ ಮಾಡಲಿಲ್ಲ, ಓಪನ್ ಮಾಡಿದ್ದಷ್ಟೇ ಜಸ್ಟ್ ಹಾಗೆ. ನೋಡಿ ಕಲರಿಂಗ್ ನೋಡಿ, ಪೇಂಟಿಂಗ್, ಇದರಲ್ಲಿ ಎಲ್ಲ ಕಲರ್ ಉಂಟು. ಈ ಡ್ರಾಯಿಂಗ್ ಎಲ್ಲ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತಾರಲ್ವ ಮಕ್ಕಳು ಹಾಗೆ. ಇದು ಕೂಡ ಇಬ್ಬರಿಗೆ, ಇದು ಒಂದೇ ಬಾಕ್ಸ್ ತಗೊಂಡಿದ್ದಾನೆ, ಇದರಲ್ಲಿ ಇಬ್ಬರಿಗೆ ಕೂಡ ಉಂಟು ಹಾಗೆ. ಮತ್ತು ಎರಡು ಸೋಪ್ ತಗೊಂಡು ಬಂದಿದ್ದಾನೆ, ಇದು ಹಿಮಾಲಯ, ಹಿಮಾಲಯ ತಗೊಂಡು ಬಂದಿದ್ದಾನೆ ಸೋಪ್ ನೋಡಿ. ಎರಡು ಕೂಡ ಒಂದೇ ಕಂಪನಿ, ಮತ್ತು ಇದು ಬೇರೆ ಬೇರೆ.
ನೋಡಿ, ಎರಡು ಸೋಪು, ಮತ್ತೊಂದು ಕಾಲ್ಗೇಟ್. ಎಲ್ಲಾನು ಒಂದೊಂದು ಪೀಸ್ ತಗೊಂಡು ಬಂದಿದ್ದಾನೆ ಹಾಗೆ ಕಾಲ್ಗೇಟ್. ಮತ್ತೇನಿದೆ ನೋಡಿ, ಪೌಡರ್. ಇದೊಂದು ನೋಡಿ ಪೌಡರ್. ಇದರದ್ದು ಸ್ಮೆಲ್ ಇಲ್ವಾ ಎಷ್ಟು ಚಂದ ಉಂಟು ಗೊತ್ತುಂಟಾ? ಮತ್ತೆ ಇಲ್ವಾ ಇದು ಫುಲ್ಲು ನೈಸಾಗಿ ಶೈನಿಂಗ್ ಕೊಡ್ತದೆ ಹಾಕಿದರೆ. ಹಾಗೆ ಭಾರಿ ಸೂಪರ್ ಉಂಟು ಇದರದ್ದು ಪರಿಮಳ ಮಾತ್ರ. ಇದರಲ್ಲಿ ನೋಡಿ ಪರ್ಫ್ಯೂಮ್ ಎಲ್ಲ ಬರ್ತದೆ ಇದೇ ಕಂಪನಿದ್ದು. ಮೊದಲು ನನ್ನ ಹಸ್ಬೆಂಡ್ ತರ್ತಾ ಇದ್ರು ಈ ಕಂಪನಿ. ಸೂಪರ್ ಉಂಟು ಇದರದ್ದು ಪರಿಮಳ ಅಂತೂ ಭಾರಿ ಚಂದ ಉಂಟು. ಹಾಂ, ಇದೊಂದು. ಮತ್ತೆ ಮತ್ತೆ ಇದೆ ಮಕ್ಕಳಿದ್ದು ಪೆನ್ಸಿಲ್ ಪೆನ್ ಎಲ್ಲ ತಗೊಂಡು ಬಂದಿದ್ದಾನೆ. ರಬ್ಬರ್ ಮಕ್ಕಳಿಗೆ, ಸ್ಕೂಲಿಗೆ ಹೋಗುವ ಮಕ್ಕಳಿಗೆಲ್ಲ ತಂದಿದ್ದಾನೆ ಐಟಮ್ ಹಾಗೆ. ಎಲ್ಲಾನು ಎರಡೆರಡು ಪೀಸ್ ತಗೊಂಡು ಬಂದಿದ್ದಾನೆ, ಇಬ್ಬರು ಇದ್ದಾರಲ್ವ ಹಾಗೆ. ಮತ್ತು ಸ್ವಲ್ಪ ನೋಡಿ ಶೇವಿಂಗ್ ಮಿಷನ್ ತಗೊಂಡು ಬಂದಿದ್ದಾನೆ. ಶೇವಿಂಗ್ ಮಿಷನ್ ಸ್ವಲ್ಪ ತಗೊಂಡು ಬಂದಿದ್ದಾನೆ. ಎಲ್ಲ ಮನೆಗೆ ತಂದು ಅಲ್ಲಿಂದ ಸ್ವಲ್ಪ ಇಲ್ಲಿಗೆಲ್ಲ ತಗೊಂಡು ಬಂದಿದ್ದಾನೆ ಹಾಗೆ. ನೋಡಿ ಇದೊಂದು ನೋಡಿ ಪರ್ಫ್ಯೂಮ್. ಇದರದ್ದು ಸ್ಮೆಲ್ ನೋಡಬೇಕು ನೀವು, ಎಷ್ಟು ಚಂದ ಉಂಟು ಗೊತ್ತುಂಟಾ? ವಾವ್, ಸೂಪರ್ ಉಂಟು.
ನನಗೆ ಸ್ವಲ್ಪ ಹಾಕಿ.
ಇದರಲ್ಲಿ ಒಂದು ಗ್ರೀನ್ ಕಲರ್ ಒಂದು ಇತ್ತು, ಇದರಲ್ಲಿ ಸೇಮ್ ಇದೇ ಕಂಪನಿದ್ದು, ಅದು ಕೂಡ ಇದೇ ಸ್ಮೆಲ್. ವಾವ್, ಚಂದ ಉಂಟು. ಮತ್ತು ನೋಡಿ ರಬ್ಬರ್ ಮಕ್ಕಳಿದ್ದು. ಇನ್ನು ಇದನ್ನು ತಗೊಂಡು ಬಂದಿದ್ದಾನೆ ನೋಡಿ, ಡಾರ್ಕ್ ಅವರದ್ದು, ಡಾರ್ಕ್ ನೈಟ್. ಇದು ಕೂಡ ಪರ್ಫ್ಯೂಮ್. ಇದನ್ನು ನಾನು ಓಪನ್ ಮಾಡಲಿಲ್ಲ, ಇದು ಹೇಗೆ ಉಂಟು ನೋಡುವ. ಮತ್ತೆ ಸಹ ಇದು ಗಲ್ಫಲ್ಲಿ ಎಲ್ಲ ಇದು ಪರ್ಫ್ಯೂಮ್ ಇದೆಲ್ಲ ಒಳ್ಳೊಳ್ಳೆ ಕ್ವಾಲಿಟಿ ಎಲ್ಲ ಸಿಗ್ತದೆ. ಅದರದ್ದು ಬಾಕ್ಸ್ ನೋಡಿ ಅಂತ. ಇದು ಕೂಡ ಭಾರಿ ಒಳ್ಳೆಯದುಂಟು, ಸೂಪರ್ ಉಂಟು ಆಯಿತಾ. ಇದರದ್ದು ಕೂಡ ಸ್ಮೆಲ್ ಸೂಪರ್ ಉಂಟು. ಇದು ಇದು ಕಾಸ್ಟ್ಲಿ ಅಂತ ಹೇಳಿದ ಅವನು ಹಾಗೆ.
ಮತ್ತು ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ತಗೊಂಡು ಬಂದಿದ್ದಾನೆ. ಸೊ ಅದರಲ್ಲಿ ಸ್ವಲ್ಪ ತಿಂದು ಸ್ವಲ್ಪ ಬಾಕಿ ಉಂಟು ಇನ್ನು. ನೋಡಿ, ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ತಗೊಂಡು ಬಂದಿದ್ದಾನೆ. ಅಂದರೆ ಅವನು ಒಂದು ಹತ್ತು ದಿವಸದ ರಜೆಯಲ್ಲಿ ಬಂದದ್ದು, ಜಾಸ್ತಿ ಏನು ತರಲಿಲ್ಲ ಬರುವಾಗ. ಎಲ್ಲರೂ ಕೂಡ ಇದ್ದಾರಲ್ವ, ಎಲ್ಲರೂ ಕೂಡ ಕೊಡುವಾಗ ಆಗ್ತದಲ್ಲ ನೋಡಿ. ಇದೆಲ್ಲ ಚಾಕ್ಲೇಟ್ಸ್ ನೋಡಿ, ಎಲ್ಲ ವೆರೈಟಿ ಉಂಟು ಇದರಲ್ಲಿ ಚಾಕ್ಲೇಟ್ಸ್, ಎಲ್ಲ ವೆರೈಟಿ ವೆರೈಟಿ ಚಾಕ್ಲೇಟ್ ತಗೊಂಡು ಬಂದಿದ್ದಾನೆ ನೋಡಿ ಅಂತ. ಹಾಗೆ ಮತ್ತು ಸ್ವಲ್ಪ ನೋಡಿ ಗೋಡಂಬಿ, ಬಾದಾಮಿ ಎಲ್ಲ ತಗೊಂಡು ಬಂದಿದ್ದ, ಅದೆಲ್ಲ ಖಾಲಿ ಆಯಿತು ತಿಂದು. ಅಂದರೆ ಎಲ್ಲರೂ ಕೂಡ ಕೊಡಬೇಕಲ್ವ ಹಾಗೆ. ನೋಡಿ ಗೋಡಂಬಿ ಎಷ್ಟು ದೊಡ್ಡ ದೊಡ್ಡ ಉಂಟು ನೋಡಿ ಗೋಡಂಬಿ. ಹಾಗೆ ಇಂಥದ್ರ ಸ್ವೀಟ್ ಮಾಡಲಿಕ್ಕೆ ಆಗು ಹಾಕ್ಲಿಕ್ಕೆ ಆಗ್ತದೆ. ಇದು ಎರಡು ತಗೊಂಡು ಬಂದಿದ್ದಾನೆ ಅಲ್ಲಿಂದಾನೆ ಬರುವಾಗ. ಇದು ನನ್ನ ಹಸ್ಬೆಂಡಿಗೆ ತಗೊಂಡು ಬಂದದ್ದು. ಮತ್ತು ನೋಡಿ ಇದು ಒಂದು ಶೂ ನನ್ನ ಮಗನಿಗೆ. ಅಲ್ಲಿದೆಲ್ಲ ಐಟಮ್ ಎಲ್ಲ ಇಲ್ವಾ, ಒಳ್ಳೆದಿರ್ತದೆ ಕ್ವಾಲಿಟಿ ಎಲ್ಲ. ಇದೆರಡು Finally ಇಷ್ಟು ಐಟಮ್ ತಗೊಂಡು ಬಂದಿದ್ದಾನೆ ನನ್ನ ತಮ್ಮ ನನಗೆ ಬೆಹರಿನಿಂದ ಬರುವಾಗ. Thank you bro, thank you so much. ನನಗೆ ವಾಚ್ ಸೂಪರ್ ಇಷ್ಟ ಆಯಿತು, ನನಗೆ ವಾಚ್ ಅಂತೂ ತುಂಬ ಇಷ್ಟ ಆಯಿತು. ಈ ನಾಲ್ಕು ವಾಚ್ ಕೂಡ ಚೆಂದ ಉಂಟು ನೋಡಿ. ಇದೆಲ್ಲ ಕಾಸ್ಟ್ಲಿ ವಾಚ್ ತಂದಿದ್ದಾನೆ ಪಾಪ. ಇದು ಕೂಡ ನನ್ನ ಹಸ್ಬೆಂಡಿದ್ದು ವಾಚ್ ಕೂಡ ಕಾಸ್ಟ್ಲಿ ಇದ್ದೇ ಉಂಟು. ಹಾಗೆ ನೋಡಿ ನೋಡಿ ನನಗೆ ಅಂತೂ ನನ್ನ ವಾಚ್ ಇಲ್ವಾ, ನನಗೆ ಭಾರಿ ಖುಷಿ ಆಯಿತು ನೋಡಿ, ಚೆಂದ ಉಂಟು ವಾಚ್ ಹಾಗೆ. Thank you bro, thank you so much. ಇಷ್ಟಕ್ಕೆ ಈ what watch ಕೂಡ ನೋಡಿ. ಅವನು ಇನ್ನಷ್ಟು ತರುವಷ್ಟು ಅವನಿಗೆ ದೇವರು ಕೊಡಲಿ ಅಂತ ನಾನು ದುವಾ ಮಾಡ್ತೇನೆ. ಐಟಮ್ ಉಂಟು ಚಿಕ್ಕ ಬೇಬಿದ್ದು ನೋಡಿ, ಇದು ಈಗ ತೋರಿಸ್ತೇನೆ ನಿಮಗೆ ನೋಡಿ. ಇದು ಹಿಮ ಇದು ನನ್ನ ಬೇಬಿದ್ದು, ಚಿಕ್ಕ ಬೇಬಿ ಉಂಟಲ್ವಾ, ಅವನಿಗೆ ಅಂತ ತಂದಿದ್ದಾನೆ. ಹಿಮಾಲಯ ಪೌಡರ್ ಮತ್ತು ಹಿಮಾಲಯ ಸೋಪ್ ಇದರಲ್ಲಿ. ಮತ್ತು ನೋಡಿ ಬೇಬಿ ಕ್ರೀಮ್, ನಾನು ಹಿಮಾಲಯ ಪ್ರಾಡಕ್ಟ್ ಯೂಸ್ ಮಾಡ್ತೇನೆ ಹಾಗೆ. ಮತ್ತು ಶಾಂಪು ಕೂಡ ತಗೊಂಡು ಬಂದಿದ್ದಾನೆ ನೋಡಿ. ಮತ್ತು ಹಿಮಾಲಯ ಅವರದ್ದು ಕಾಜಲ್ ತಗೊಂಡು ಬಂದಿದ್ದಾನೆ.
ಲಾಸ್ಟಿಗೆ ಇಷ್ಟು ಎಲ್ಲ ಐಟಮ್ ಉಂಟು. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಮತ್ತು ಯಾರೆಲ್ಲ ನನ್ನ ವೀಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಓಕೆ ಬಾಯ್, ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಓಕೆ ಬಾಯ್, ಟೇಕ್ ಕೇರ್, ಅಲ್ಲಾ ಹಾಫೀಸ್. ಇದರಲ್ಲಿ ಯಾವ ವಾಚ್ ಇಷ್ಟ ಆಯ್ತಂತ ಒಂದು ಕಮೆಂಟ್ ಹಾಕಿ ವಿಡಿಯೋ ನೋಡಿಬಿಟ್ಟು.